Hello guys, welcome back to my channel. ನಾವುಗಳೆಲ್ಲ ನಮ್ಮ ಎಕ್ಸಾಮ್ಸ್ನ ಕಂಪ್ಲೀಟ್ ಮಾಡಿಕೊಂಡು ನಮ್ಮ ಫ್ರೆಂಡ್ ಅವ್ರ ಊರಿಗೆ ಹೊರಟಿದ್ದೀವಿ. ಯಾವ ಫ್ರೆಂಡು, ಯಾವ ಊರು, ಯಾಕೆ ಹೋಗ್ತಾ ಇದ್ದೀವಿ, ಇದೆಲ್ಲ ಮುಂದೆ ಬರೋ ವೀಡಿಯೋಸಲ್ಲಿ ಗೊತ್ತಾಗುತ್ತೆ. ನಾವು ಆಲ್ರೆಡಿ ಮುಂಚಿತವಾಗಲೇ ಟಿಕೆಟ್ಸ್ನ ಬುಕ್ ಮಾಡ್ಕೊಂಡಿದ್ವಿ ಎಕ್ಸಾಮ್ಸ್ ಟೈಮ್ಸ್ನಲ್ಲೇ. ಹಾಗಾಗಿ ನೆಕ್ಸ್ಟ್ ನಾವು ನಮ್ಮ ಪ್ಲೇಸಿಂದ ಮೆಜೆಸ್ಟಿಕ್ಗೆ ಹೊರಟ್ವಿ, ಅಲ್ಲಿ ಟ್ರೈನ್ ಕ್ಯಾಚ್ ಮಾಡ್ಕೊಳ್ಳೋಕ್ಕೆ. ನಮ್ಮ ಟ್ರೈನ್ ಇದ್ದಿದ್ದು ಸಂಜೆ 6:30ಗೆ. ನಾವು ಆಲ್ರೆಡಿ ಊಟನ ಕಟ್ಟಿಸ್ಕೊಂಡು ಬಂದಿದ್ವಿ. ಒಂದು 7 to 8 o'clock ಹಾಗೆ ನಾವು ಊಟನ ಮುಗಿಸ್ಕೊಂಡ್ವಿ ಬೇಗನೆ.
ಪಾನಿ ಪಿಯೋ.
ಏ ಸ್ಪೂನ್ ಎತ್ತೆ. ಅವಳೇನೋ ಹೇಳ್ತಾವಳು.
ಅಯ್ಯ, ನಂಗೂ
ಗೈಸ್, ಎಗ್ ಏನು ವೆಜ್ ರೈಸ್
ಕೇಳಿಸ್ತಾ ಇಲ್ಲ.
ಅಯ್ಯೋ, ಅವಮಾನ ಮಾಡ್ತಾನೆ.
ಅವಳು ಬರಲ್ಲ, ಅವಳು ಬರಲ್ಲ.
ಸಾಕು.
ಅಯ್ಯ, ನಂಗೂ ತೋರ್ಸ.
ಸಾಕಲ್ಲ.
ತೋರ್ದೆ.
ಲಿಪ್ಸಿಂಕ್ ಮಾಡು, ನಾನು ಹೇಳ್ತೀನಿ.
ಹೇಳು.
Guys, veg rice. Guys, veg rice guys, ಎಲ್ಲರೂ ತಿಂತಾ ಇದೀವಿ. 7:30 ಆಯ್ತಲ್ಲ, ಅದಕ್ಕೆ ಊಟ ಟೈಮ್.
ಗೈಸ್ ಬನ್ನಿ ಗೈಸ್, ಎಗ್ ರೈಸ್ ತಿನ್, ಫ್ರೈಡ್ ರೈಸ್ ತಿನ್ನೋಣ.
ನಾನು ಹೇಳ್ತೀನಿ.
ಓ ಡಾನಿ.
ಯಾವುದೇ
ಈಗಾರ ಒಂದು ಚೆನ್ನಾಗಿ ಕಾಣಿಸು.
ನಂಗೆ ಗೊತ್ತಿಲ್ಲ, ನಾನು ಚೆನ್ನಾಗಿ ಬಿಡೋದು ನಿಂಗೆ ಹೊಡಿ.
ಏನೇ ಕೇಳಿಸ್ತೈತೆ ನೀನ್ ಮಾತಾಡೋದು? Guys, cheap cake guys. ಇಟ್ಕೊಂಡು ಪೂಜೆನ ಮಾಡ್ತಾ ಇದ್ದೀನಿ.
ಅಂತೂ ಇಂತೂ ಎಲ್ಲ ಆಟ, ತಿಂಡಿ ತಿನಿಸು ತಿನ್ಕೊಂಡು ಆಟ ಆಡಿಕೊಂಡು ಕೊನೆಗೆ ಮಲ್ಕೊಂಡ್ವಿ. ಇದು ಫಸ್ಟ್ ಟೈಮ್ ನನ್ನ ಟ್ರೈನ್ Journey ಆಗಿತ್ತು. ಇದೆಲ್ಲ ನನಗೆ ಹೊಸದು, ಆದರೆ ಎಕ್ಸ್ಪೀರಿಯನ್ಸ್ ಮಾತ್ರ ಚೆನ್ನಾಗಿತ್ತು. ಬೆಳಗ್ಗೆನೆ ಎದ್ದು ಫ್ರೆಶ್ ಅಪ್ ಆಗಿ ನಾವು ಇಳಿಬೇಕಾಗಿದ್ದ ಜಾಗ ಬಂತು.
ಗೈಸ್ ಬಂದಿದ್ದೀವಿ ಗೈಸ್, ಅಟ್ಲೀಸ್ಟ್.
ಇಲ್ಲಿಂದ ನನ್ನ ಫ್ರೆಂಡ್ ಫ್ಯಾಮಿಲಿಯವರು ಕ್ರೂಸರ್ನ ಕಳಿಸ್ಕೊಟ್ಟಿದ್ರು. ಯಾಕಂದರೆ ಇಲ್ಲಿ ನಮ್ಮ Journey start ಆಗುತ್ತೆ, ನಾವು ಯಾವ್ಯಾವ ಪ್ಲೇಸಸ್ಗೆ ಹೋಗ್ತೀವಿ, ಲಾಸ್ಟಲ್ಲಿ ಎಲ್ಲಿಗೆ ಸೇರ್ತೀವಿ ಎಲ್ಲ ಗೊತ್ತಾಗುತ್ತೆ. ನಾವೆಲ್ಲ ಸೇರಿ 13 ಜನ ಇದ್ವಿ. ಅದಕ್ಕೆ ಬ್ಯಾಗ್ಗಳು ಇಡೋಕ್ಕೆ ಕಷ್ಟಪಡ್ತಿದ್ವಿ.
ಇಟ್ಕೊಂಡು ಪೂಜೆನ ಮಾಡ್ತಾ ಇದ್ದೀನಿ.
ಅಂತೂ ಇಂತೂ ಎಲ್ಲ ಆಟ, ತಿಂಡಿ ತಿನಿಸು ತಿನ್ಕೊಂಡು ಆಟ ಆಡಿಕೊಂಡು ಕೊನೆಗೆ ಮಲ್ಕೊಂಡ್ವಿ. ಇದು ಫಸ್ಟ್ ಟೈಮ್ ನನ್ನ ಟ್ರೈನ್ Journey ಆಗಿತ್ತು. ಇದೆಲ್ಲ ನನಗೆ ಹೊಸದು, ಆದರೆ ಎಕ್ಸ್ಪೀರಿಯನ್ಸ್ ಮಾತ್ರ ಚೆನ್ನಾಗಿತ್ತು. ಬೆಳಗ್ಗೆನೆ ಎದ್ದು ಫ್ರೆಶ್ ಅಪ್ ಆಗಿ ನಾವು ಇಳಿಬೇಕಾಗಿದ್ದ ಜಾಗ ಬಂತು.
ಗೈಸ್ ಬಂದಿದ್ದೀವಿ ಗೈಸ್ ಅಟ್ಲೀಸ್ಟ್.
ಇಲ್ಲಿಂದ ನನ್ನ ಫ್ರೆಂಡ್ ಫ್ಯಾಮಿಲಿಯವರು ಕ್ರೂಸರ್ನ ಕಳಿಸ್ಕೊಟ್ಟಿದ್ರು. ಯಾಕಂದರೆ ಇಲ್ಲಿ ನಮ್ಮ Journey start ಆಗುತ್ತೆ, ನಾವು ಯಾವ್ಯಾವ ಪ್ಲೇಸಸ್ಗೆ ಹೋಗ್ತೀವಿ, ಲಾಸ್ಟಲ್ಲಿ ಎಲ್ಲಿಗೆ ಸೇರ್ತೀವಿ ಎಲ್ಲ ಗೊತ್ತಾಗುತ್ತೆ. ನಾವೆಲ್ಲ ಸೇರಿ 13 ಜನ ಇದ್ವಿ. ಅದಕ್ಕೆ ಬ್ಯಾಗ್ಗಳು ಇಡೋಕ್ಕೆ ಕಷ್ಟಪಡ್ತಿದ್ವಿ.
ಅಲ್ಲಿ ಮುಂದಿನ ಜಾಗ ಇಲ್ಲ ಇಡಕ್ಕೆ ಸೀರಿಯಸ್ ಆಗಿ.
ಸ್ವಲ್ಪ ತಿಟ್ಕೊ ಮೇಲೆ ಹಾಕ್ತಾರೆ ಬಾರ ಇಲ್ಲಿ.
ಹಾಯ್ ಗಾಯ್ಸ್, ಬೆಳಗ್ಗೆ ಇವಾಗ ಹತ್ರ ಹತ್ರ
ಮುಂದೆ ಜಾಗ ಇಲ್ವಾ? ಹಾ,
5:42.
ಅದೇ ಮುಂದೆ ಹೊಡು, ಅದೇ ಮುಂದೆ ಹೊಡು.
ನಾವೆಲ್ಲರೂ ಸೇರಿ ಇದೇ ಫಸ್ಟ್ ಟೈಮ್ ಇಷ್ಟೊಂದು ದೂರ ಹೊರಟಿರೋದು. ಎಕ್ಸೈಟ್ಮೆಂಟ್ ಲೆವೆಲ್ ಮಾತ್ರ ಫುಲ್ ಪೀಕಲ್ಲಿತ್ತು.
We are excited, guys. Guys, you are excited?
Yeah.
Journey start ಆಗ್ತಿದ್ದಂಗೆ mass ಬಿಂದಾಸ್ ಸಾಂಗ್ಸ್ ಕೂಡ ಶುರುವಾಯಿತು. ಆದರೆ ಕಾಪಿರೈಟ್ ಇಶ್ಯೂಸ್ ಆಗುತ್ತೆ ಅಂತ ಹೇಳಿಬಿಟ್ಟು ಅದನ್ನು ಹಾಕಲಿಲ್ಲ. ಅದಕ್ಕೆ ಜಸ್ಟ್ ಫಾರ್ ಫನ್ಗೆ ಅಲ್ಲೇ ಡ್ಯಾನ್ಸ್ ಮಾಡ್ತಿದ್ವಿ ಅಷ್ಟೇ. ನಾವು ಮಾಡೋ ಡ್ಯಾನ್ಸ್ನ ನಾವುಗಳೇ ಆಡ್ಕೊಂಡು ನಗ್ತಿದ್ವಿ. ಒಬ್ಬೊಬ್ಬರನ್ನ ಒಬ್ಬೊಬ್ರು ಇಮಿಟೇಟ್ ಮಾಡಿಕೊಂಡು ಇವ್ರು ಹಾಗೆ ಮಾಡ್ತಿದ್ದಾರೆ, ಇವ್ರು ಹೀಗೆ ಮಾಡ್ತಿದ್ದಾರೆ ಅಂತ ಅದನ್ನು ಡ್ಯಾನ್ಸ್ ಮಾಡಿಕೊಂಡು ಎಂಜಾಯ್ ಮಾಡ್ತಿದ್ವಿ. ಜರ್ನಿ ಏನೋ ಸ್ಟಾರ್ಟ್ ಆಯಿತು, ಆದರೆ ಎಲ್ಲಿ ಹೋಗ್ತಾ ಇದ್ದೀವಿ ಅನ್ನೋದನ್ನೇ ರಿವೀಲ್ ಮಾಡಲಿಲ್ಲ. ಇವೆಲ್ಲ ಮುಂದೆ ಬರೋ ವಿಡಿಯೋಸಲ್ಲಿ ತಾನಾಗೆ ಗೊತ್ತಾಗುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.